ಇನ್ನು ಕೊಡಗು, ಕಾವೇರಿಯ ನಾಡು ಕೊಡಗು. ಕೊಡಗಿನಲ್ಲಿ ವಿಪರೀತ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಕೆಲವೊಂದು ಕಡೆಗಂತೂ ಒಂದಷ್ಟು ಅವಾಂತರಗಳು ಕೂಡ ಆಗಿವೆ. ನಾವು ನೋಡಿ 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 ಯಾವ ರೀತಿ ಜನರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಂಪರ್ಕ ಸೇತುವೆ ಯಾವ ರೀತಿ ಇರುತ್ತೆ ಅಂತ ಎಲ್ಲವೂ ಕೂಡ ನೆಲಕ್ಕುರುಳಿವೆ ಅಂಥ ಸ್ಥಿತಿ. ನಾವು ಸಂಪಾಜೆಯ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನು. ಎಷ್ಟರ ಮಟ್ಟಿಗೆ ಮಳೆ ಅವಾಂತರಗಳನ್ನು ಸೃಷ್ಟಿ ಮಾಡಿದೆ ಜನರು. ಈಗ ನೋಡಿ, ಆ ಕಡೆ ಇದ್ದವರು ಆ ಕಡೆಗೇ, ಈ ಕಡೆ ಇದ್ದವರು ಈ ಕಡೆಗೇನೆ, ಜೊತೆಗೆ ಅಲ್ಲಿದ್ದಂಥ ಬಂಡೆ ಮೇಲೆ ಇವರು ಆಶ್ರಯ ಪಡ್ಕೊಂಡಿದ್ದಾರೆ. ನೀರಿನ ಹರಿವು ಜಾಸ್ತಿ ಆಯಿತು ಅಂತಂದರೆ ಇವರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇದು ಕೊಡಗಿನ ಸ್ಥಿತಿ. ಬನ್ನಿ, ನಮ್ಮ ಪ್ರತಿನಿಧಿ ಗೋಪಾಲ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕೊಡಗು ಜಿಲ್ಲೆಯಲ್ಲಿ ಕಳೆದ 2 ದಿನಗಳಿಂದ ಪುನರ್ವಸು ಮಳೆ ಅಬ್ಬರಿಸ್ತಾ ಇದೆ. ಪರಿಣಾಮವಾಗಿ ಜಿಲ್ಲೆಯ ಎಲ್ಲ ನದಿ ತೊರೆಗಳು ತುಂಬಿ ಹರಿತಾ ಇದೆ. ವಿಶೇಷವಾಗಿ ಕೊಡಗು ಮತ್ತು ದಕ್ಷಿಣ ಕನ್ನಡ ಗಡಿ ಗ್ರಾಮವಾಗಿರುವಂತಹ ಸಂಪಾಜೆ ಸಮೀಪದ ಈ ಬಂಡಡ್ಕ ಎಂಬಲ್ಲಿ ಒಂದು ಕುಟುಂಬ ಅತಂತ್ರವಾಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಅದೇ ಸ್ಥಳದಲ್ಲಿ ನಾನಿವಾಗಿದ್ದೇನೆ. ಇದು ಕೊಯನಾಡು ಸಮೀಪದ ಬಂಡಡ್ಕ ಎಂಬ ಗ್ರಾಮ. ಈ ಬಂಡಡ್ಕ ಗ್ರಾಮದ ಈ ಪಯಸ್ವಿನಿ ನದಿ ಏನು ತುಂಬಿ ಹರಿತಾ ಇದೆ, ಈ ನದಿಯ ಆ ಕಡೆ ಬದಿಯಲ್ಲಿ ಇಬ್ಬರು ವ್ಯಕ್ತಿಗಳು ಅಸಹಾಯಕರಾಗಿ ನಿಂತು ನೋಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅವರು ನಿಂಗಪ್ಪ ಎಂಬ ವ್ಯಕ್ತಿ. ಅಲ್ಲಿ ಅವರು ಸೇರಿದಂತೆ ಒಟ್ಟು 4 ಕುಟುಂಬಗಳು ವಾಸವಾಗಿದ್ದು ಈ ನದಿಯ ಆ ಕಡೆ ಬದಿ. ಆ 4 ಕುಟುಂಬಗಳಲ್ಲಿ 3 ಕುಟುಂಬ ಈಗಾಗಲೇ ಈ ಪ್ರವಾಹದ ಕಾರಣದಿಂದಾಗಿ ಮೊದಲೇ ಮನೆಗಳನ್ನು ತೆರವು ಮಾಡಿ ಹೋಗಿದೆ. ಆದರೆ ಈ ನಿಂಗಪ್ಪ, ಅವರ ಪತ್ನಿ ಮತ್ತು ಅವರ ವಯಸ್ಸಾದ ಸುಮಾರು 85-90 ವರ್ಷದ ತಾಯಿ ಇನ್ನೂ ಆ ಕಡೆ ಸಿಲುಕಿದ್ದಾರೆ. ಆದರೆ ಇವರಿಗೆ ಸಮಸ್ಯೆ ಏನಂತಂದರೆ, ಪ್ರತಿ ವರ್ಷ ಈ ಮಳೆಗಾಲ ಬಂದಾಗ ಇವರಿಗೆ ಗ್ರಾಮಸ್ಥರು ಸೇರಿ ಒಂದು ಕಾಲು ಸಂಕವನ್ನು ಮಾಡಿಕೊಡ್ತಾ ಇದ್ರು. ಈ ಬಾರಿ ಕೂಡ ಕಾಲು ಸಂಕವನ್ನು ನಿರ್ಮಾಣ ಮಾಡಲಿಕ್ಕೆ ಅಂತ ಹೊರಟಿದ್ರು. ಆದರೆ ಈ ನದಿಯ ಸ್ವಲ್ಪ ಮುಂದೆ ಅಲ್ಲಿ ಏನು ಮರ ಬಿದ್ದಿದ್ದು ಕಾಣುತ್ತೆ, ಅಲ್ಲೇ ಒಂದು ಕಾಲು ಸಂಕವನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿದ್ರು. ಆದರೆ ಯಾವ ಮರಕ್ಕೆ ಕಾಲು ಸಂಕವನ್ನು ನಿರ್ಮಾಣ ಮಾಡಬೇಕಾಗಿತ್ತು ಆ ಮರವೇ ನದಿಯಲ್ಲಿ ಪ್ರವಾಹದಿಂದ ಕೊಚ್ಚಿ ಹೋಗಿರೋದ್ರಿಂದ ಈಗ ಕಾಲು ಸಂಕ ನಿರ್ಮಾಣ ಕಾರ್ಯ ಸ್ಥಗಿತ ಆಗಿದೆ. ಹಾಗಾಗಿ ಇವರು ನೀರು ಕಡಿಮೆ ಇದ್ದಾಗ ಇಲ್ಲಿ ನಮಗೆ ಒಂದು ಕೇಸರಿ ಬಣ್ಣದ ಕೇಬಲ್ ಕಾಣ್ತಾ ಇದೆ. ಈ ಕೇಸರಿ ಬಣ್ಣದ ಕೇಬಲ್ ಅನ್ನು ಹಿಡ್ಕೊಂಡು ಬಹಳ ಅಪಾಯಕಾರಿಯಾಗಿ ನದಿಯನ್ನು ದಾಟ್ತಾ ಇದ್ರು. ಆದರೆ ಈಗ ನಿನ್ನೆಯಿಂದ ನದಿ ನೀರಿನ ಮಟ್ಟ ಜಾಸ್ತಿಯಾಗಿ ಈಗ ಈ ಕೇಬಲನ್ನು ಹಿಡ್ಕೊಂಡು ನದಿ ದಾಟಲಿಕ್ಕೆ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಇವರು ಬಹಳ ಸಂಕಷ್ಟದಲ್ಲಿದ್ದಾರೆ. ಇವರ ವಯಸ್ಸಾದ ತಾಯಿಯಲ್ಲಿದ್ದಾರೆ. ಅವರು ರೋಗಗ್ರಸ್ತರು ಅಂತ ಕೂಡ ಹೇಳಲಾಗ್ತಾ ಇದೆ. ಒಂದು ವೇಳೆ ಅವ್ರಿಗೆ ಏನಾದರೂ ಸಮಸ್ಯೆ ಆದರೆ ಅವರನ್ನು ಈ ಕಡೆ ತರೋದು ಕೂಡ ಕಷ್ಟ ಆಗುತ್ತೆ. ಇಲ್ಲಿ ಇವರಿಗೆ ಬೇಕಾಗಿರೋದು ಈಗ ತಕ್ಷಣಕ್ಕೆ ಇವರನ್ನೇನು ಇಲ್ಲಿ ರೆಸ್ಕ್ಯೂ ಮಾಡಬೇಕಾದ ಅಗತ್ಯ ಏನಿಲ್ಲ. ಆದರೆ ಇಲ್ಲಿ ಮುಖ್ಯವಾಗಿ ಇಲ್ಲಿ ಬೇಕಾಗಿರೋದು ಏನಂತಂದರೆ, ಕಳೆದ 60 ವರ್ಷಗಳಿಂದ ಈ ಕುಟುಂಬ ಸುಮಾರು ಅಂದರೆ ಅಲ್ಲಿ 4 ಕುಟುಂಬ ಅಲ್ಲಿ ಇದೇ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ. ಪ್ರತಿ ವರ್ಷ ಮಳೆಗಾಲ ಬಂದಾಗ ಆ ಬಂಡಡ್ಕ ಏನು ಪ್ರದೇಶ ಇದೆ ಅದು ದ್ವೀಪ ಆಗುತ್ತೆ. ಅವರಿಗೆ ಹೊರಗಿನ ಪ್ರಪಂಚದ ಸಂಪರ್ಕ ಕಡಿತ ಆಗುತ್ತೆ. ಇವರಿಗೆ ಬೇಕಾಗಿರೋದು ಒಂದು ಶಾಶ್ವತವಾದಂತಹ ಒಂದು ತೂಗು ಸೇತುವೆ. ಕನಿಷ್ಠ ಅದನ್ನಾದರೂ ನಿರ್ಮಿಸಿಕೊಡಿ ಅಂತ ಇಲ್ಲಿಯ ಕುಟುಂಬ ಈಗ ಮನವಿ ಮಾಡಿಕೊಂಡಿದೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, TV9 Kodagu.